Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ಎಲ್ಲ ನಮ್ಮ ಡೆಲಿವರಿ ಬಾಯ್ಸ್ಗೋಸ್ಕರ. ನಾನು ಹೇಳ್ತಕ್ಕಂಥ ಕೆಲವೊಂದು ಟಿಪ್ಸ್ follow ಮಾಡಿ, ನಿಮ್ಮ ಅರ್ನಿಂಗ್ಸ್ ಡಬಲ್ ಆಗುತ್ತೆ. ಅಂದ್ರೆ ಏನು, ಡೈಲಿ ಒಂದು ಒಂದೂವರೆ ಸಾವಿರ ಅರ್ನಿಂಗ್ಸ್ ಮಾಡ್ತಾ ಇರ್ತಾರಲ್ಲ, ಅದು ಎರಡೂವರೆಯಿಂದ ಮೂರ್ ಸಾವಿರಕ್ಕೆ ಇನ್ಕ್ರೀಸ್ ಆಗುತ್ತೆ. ನಾನು ಹೇಳ್ತಕ್ಕಂಥ ಟಿಪ್ಸ್ ನೀವು ಕರೆಕ್ಟ್ ಆಗಿ follow ಮಾಡಿದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದೀರಾ ನಮ್ಮ ಚಾನಲ್ ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ನಮ್ಮ ಚಾನಲ್ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತು ಡೆಲಿವರಿ ಬಾಯ್ಸ್ ಅಂದ್ರೆ ಗೊತ್ತಿರಬೇಕು, ಯಾರು single app single I D ಇಟ್ಕೊಂಡು ಡ್ಯೂಟಿ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಮೂರರಿಂದ ನಾಲ್ಕು ಆ್ಯಪ್ ಇದ್ದೇ ಇರುತ್ತೆ. ರಾಪಿಡೋ ಆಗಿರ್ಬೋದು, ಪೋರ್ಟರ್ ಆಗಿರ್ಬೋದು, ಅಂಕಲ್ ಆಗಿರ್ಬೋದು, ಪ್ರತಿಯೊಬ್ಬರ ಹತ್ರನೂ ಒಂದೊಂದು ಮಲ್ಟಿಪಲ್ ಐಡಿ ಇರ್ತವೆ. ಪೋರ್ಟರ್ ಎರಡು ಐಡಿ ಇರ್ತವೆ, ರಾಪಿಡೋ ಎರಡು ಇರುತ್ತೆ. ಇಷ್ಟು ಆ್ಯಪ್ ಇಟ್ಕೊಂಡು ಕೆಲವರಿಗೆ ಅರ್ನಿಂಗ್ಸ್ ಆಗಲ್ಲ. ಕೆಲವರು ಒಂದೇ ಆ್ಯಪ್ ಯೂಸ್ ಮಾಡ್ಕೊಂಡು ಬೆಂಗಳೂರು ತುಂಬಾ ಎಲ್ಲಿ ಆರ್ಡರ್ ಕೊಡ್ತಾರೆ ಅಲ್ಲಿ ಹೋಗ್ತಾ ಇರ್ತಾರೆ. ಬೆಳಗಿಂದ ಸಂಜೆವರೆಗೂ ಮಾಡಿದ್ರು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಯಾವತ್ತೋ ವಾರದಲ್ಲಿ ಒಂದು ಎರಡು ದಿನ ಆಗತ್ತೆ, ರೇರು. ಹಂಗಾಗಿ ಆಲ್ಮೋಸ್ಟ್ ಸಾವಿರ ರೂಪಾಯಿಗೆ ಸುಸ್ತಾಗ್ಬಿಟ್ಟಿರ್ತಾರೆ ಬೆಂಗಳೂರಿನೆಲ್ಲ ಸುತ್ತಿ ಸುತ್ತಿ. ಆದ್ರೂ ಏನಪ್ಪ ಇಷ್ಟೆಲ್ಲ ಆ್ಯಪ್ ಇದಾವೆ, ನಮಗೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರಲ್ಲ, ನಮ್ದು ಅರ್ನಿಂಗ್ಸ್ ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಕೆಲವರಿಗೆ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅವರಿಗೆ ಕೆಲವೊಂದು ಟಿಪ್ಸ್ ಕೊಡ್ತಾ ಇದೀನಿ. ಖಂಡಿತ ನೀವು ನಾನು ಹೇಳ್ತಕ್ಕಂಥ ಟಿಪ್ಸ್ ನ follow ಮಾಡಿ. ನಿಮ್ಮ ಅರ್ನಿಂಗ್ಸ್ ಏನ್ ಡೈಲಿ ಸಾವಿರ ಆಗುತ್ತಲ್ಲ, ಅದು ಎರಡ್ ಸಾವಿರ, ಎರಡೂವರೆ ಸಾವಿರಕ್ಕೆ ಇನ್ಕ್ರೀಸ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾನು ಹೇಳ್ತಕ್ಕಂಥ ಟಿಪ್ಸ್ ನೀವು ಕರೆಕ್ಟ್ ಆಗಿ follow ಮಾಡ್ಬೇಕು. ಏನಪ್ಪಾ ಅಂದ್ರೆ ಮೊದಲನೇದಾಗಿ ಎಸ್ ಪಿ ರೋಡ್ ಅಲ್ಲಿ ಗೊತ್ತಿರ್ಬೇಕು ನಿಮ್ಗೆ. ಎಸ್ ಪಿ ರೋಡ್ ಅಲ್ಲಿ ಏನಪ್ಪಾ ನಿಮಗೆ ಲಾಭ ಇದೆ ಅಂದ್ರೆ ನಿಯರೆಸ್ಟ್ ಪಿಕಪ್ ಬರುತ್ತೆ. ಹಂಡ್ರೆಡ್ ಇಂದ just two hundred meter just walkable ಅಲ್ಲೇ ನೀವು ಆರ್ಡರ್ನ ಪಿಕ್ ಮಾಡ್ಬೋದು ಎಲ್ಲವ. ಅಲ್ಲಿಗೆ ಹನ್ನೊಂದು ಗಂಟೆಗೆ ನೀವು ಮಾರ್ಕೆಟ್ ಎಲ್ಲ ಓಪನ್ ಆಗುತ್ತೆ, ಸರ್ಜ್ ಕೂಡ ಆನ್ ಆಗುತ್ತೆ ಹನ್ನೊಂದು ಗಂಟೆಗೆ. ನೀವೆಲ್ಲರೂ ಒಂದು ಪರ್ಟಿಕ್ಯುಲರ್ ಆಗಿ ಹೋಗಿ ಒಂದು ಬೈಕ್ ನ ಪಾರ್ಕಿಂಗ್ ಜಾಗದಲ್ಲಿ ಪಾರ್ಕ್ ಮಾಡ್ಕೋಬೇಡಿ. S P road centre entrance road ಅಲ್ಲಿ ಯಾರು ಪಾರ್ಕ್ ಮಾಡಬೇಡಿ, ಅಲ್ಲಿ ಪೆನಾಲ್ಟಿ ಹಾಕ್ಬಿಡ್ತಾರೆ. ಅಲ್ಲಿ ನೋ ಪಾರ್ಕಿಂಗ್ ಎಲ್ಲ ಇರುತ್ತೆ. ಹಂಗಾಗಿ ಒಳಗಡೆ ಚಿಕ್ಕ ಚಿಕ್ಕ ರೋಡ್ ಇರ್ತಾವಲ್ಲ, ಅಲ್ಲಿ ಪಾರ್ಕ್ ಮಾಡ್ಕೊಳ್ಳಿ. ಜಸ್ಟ್ ನೀವು ಒಂದು ಜಾಗದಾಗ ಎಲ್ಲಾರು ಕುತ್ಕೊಂಡ್ರೆ ನೀವು ಗಾಡಿ ತಗೊಂಡು ಹೋಗಂಗೆ ಇರಲ್ಲ. ಪ್ರತಿಯೊಂದು ಆರ್ಡರ್ಗೂ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಆರ್ಡರ್ ಬರುತ್ತೆ. ನಿಮ್ ಕಿಲೋಮೀಟರ್ ಎಲ್ಲದ್ರಲ್ಲೂ ತೋರಿಸ್ತಾನೆ, ಇವಾಗ ಗೊತ್ತಿರ್ಬೇಕು. ರಾಪಿಡೋದಲ್ಲಿ ತೋರಿಸ್ತಾನೆ, ಪೋರ್ಟಲ್ಲೂ ತೋರಿಸ್ತಾನೆ, ಅಂಕಲಲ್ಲೂ ತೋರಿಸ್ತಾನೆ. ಪಿಕಪ್ ಕಿಲೋಮೀಟರ್ ಎಲ್ಲ ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ ಇರ್ತಕ್ಕಂಥ ಆರ್ಡರ್ನೇ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಲಾಂಗ್ ಆರ್ಡರ್ ತಗೋಬೇಡಿ, ಆಯ್ತಾ? ಜಸ್ಟ್ ನೀವು ಐದು ಕಿಲೋಮೀಟರ್ ಒಳಗಡೆ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಐದು ಕಿಲೋಮೀಟರ್ ಒಳಗಡೆ ನಿಮ್ಗೆ ಆರ್ಡರ್ ಎಷ್ಟು ಬರುತ್ತೆ ಗೊತ್ತಾ? ಮಾರ್ಕೆಟ್ ಅಲ್ಲಿ ನೂರರಿಂದ ನೂರೈವತ್ತು ರೂಪಾಯಿ ಬರುತ್ತೆ. ಪೋರ್ಟ್ರಲ್ಲೂ ಅಷ್ಟೇ, ಐದು ಕಿಲೋಮೀಟರ್ಗೆ ಒನ್ ಫಿಫ್ಟಿ ರುಪೀಸ್ ಬರುತ್ತೆ. ಅಂಕಲಲ್ಲೂ ಅಷ್ಟೇ, ಲೋಕಲ್ ಆರ್ಡರ್ಗಳಿಗೆ ತುಂಬಾ ಸರ್ಜ್ ಕೊಡ್ತಾನೆ. ಅದರಲ್ಲಿ ನೂರಿಂದ ನೂರೈವತ್ತು, ಇನ್ನೂರು ರೂಪಾಯಿವರೆಗೂ ಬರ್ತವೆ. ಮತ್ತೆ ಇನ್ನು ರಾಪಿಡೋದಲ್ಲ ಗೊತ್ತಿರ್ಬೇಕು, ಐದು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ ಬಂದ್ರೆ ಅರವತ್ತು ಎಪ್ಪತ್ತು ರೂಪಾಯಿ ಪ್ಲಸ್ ಎಕ್ಸ್ಟ್ರಾ ಟಿಪ್ಸ್ ಆಡ್ ಮಾಡ್ತಾನೆ. ಪ್ರತಿಯೊಂದು ಆರ್ಡ್ರಿಗೂ ರಾಪಿಡೋದಲ್ಲಿ ಮಾರ್ಕೆಟ್ ಅಲ್ಲಿ ಟಿಪ್ಸ್ ಆಡೇ ಮಾಡೇ ಮಾಡ್ತಾನೆ ಕಂಪಲ್ಸರಿ. ಪಾರ್ಸಲ್ಗಾಗಿರ್ಬೋದು, ಇನ್ನು ಬೈಕ್ ಟ್ಯಾಕ್ಸಿಗಾಗಿರ್ಬೋದು. ಕೆಲವರು ಅಂತಾರೆ ನಮ್ಮದಲ್ಲಿ ಪಾರ್ಸಲ್ ಇಲ್ಲ, ಸಸ್ಪೆಂಡ್ ಆಗ್ಬಿಟ್ಟಿದೆ, ಬೈಕ್ ಟ್ಯಾಕ್ಸಿ ಅಷ್ಟೇ ಇರೋದಂತಾರೆ. ತೊಂದರೆ ಇಲ್ಲ, ಮಾರ್ಕೆಟ್ ಅಲ್ಲಿ ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡಿ ಪಾರ್ಸಲ್ ಡೆಲಿವರಿ ಕೊಡ್ತಾರೆ. ತುಂಬಾ ಜನಕ್ಕೆ ಗೊತ್ತು, ತುಂಬಾ ಆರ್ಡರ್ ಹಂಗೆ ಬರೋದು. ಅಲ್ಲಿ ಯಾರು ಕಸ್ಟಮರ್ಗಳು ಬರಲ್ಲ ಎಸ್ ಪಿ ರೋಡ್ ಅಲ್ಲಿ. ಹಂಗಾಗಿ ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡೋದು, ಸ್ವಲ್ಪ ಅಮೌಂಟ್ ಕಮ್ಮಿ ಅಂತ ಪಾರ್ಸಲ್ ಕೊಡ್ತಾರೆ. ಹಂಗಾಗಿ ಆಲ್ಮೋಸ್ಟ್ ನೀವು ಒಂದು ರೂಟು ಎತ್ಕೊಳ್ಳಿ ಆರ್ಡರ್ ಖಂಡಿತವಾಗಿ. ಯಾವ್ದಾರು ಒಂದು ಜಯನಗರ, ಬಸವನಗುಡಿ, ಚಾಮರಾಜಪೇಟೆ.
ಈ ರೂಟ್ ಸುಧಾಮ್ ನಗರ, ಈ ರೂಟ್ ಒಂದೇ ರೂಟ್ ಒಂದು ನಾಲ್ಕರಿಂದ ಐದು ಆರ್ಡರ್ ಎತ್ಕೊಳ್ಳಿ. ಒಂದೊಂದು ಆ್ಯಪ್ ಅಲ್ಲಿ ನೂರಿಂದ ನೂರೈವತ್ತು ರೂಪಾಯಿ ಬರುತ್ತೆ. ನೀವು ನಾಲ್ಕು ಆ್ಯಪ್ ಇಟ್ಕೊಂಡು ನಾಲ್ಕು ಆರ್ಡರ್ ಎತ್ಕೊಂಡ್ರೆ ಮ್ಯಾಕ್ಸಿಮಮ್ ಆರ್ನೂರು ರೂಪಾಯಿ. ಎಷ್ಟು ದೂರ? ಜಸ್ಟ್ ಐದೇ ಕಿಲೋಮೀಟರ್. ಐದು ಕಿಲೋಮೀಟರ್ಗೆ ಐನೂರಿಂದ ಆರ್ನೂರು ರೂಪಾಯಿ ನಿಮ್ಗೆ ಅರ್ನಿಂಗ್ಸ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆರ್ನೂರು ರೂಪಾಯಿ ಆಯ್ತಾ? ಜ ಐನೂರಲ್ಲಿ ನೂರು ರೂಪಾಯಿ ಕಮಿಷನ್ ತೆಗೆದ್ಬಿಡಿ ಕಂಪ್ನಿದು. ಐನೂರು ರೂಪಾಯಿ ಒಂದು ಟ್ರಿಪ್ಪಿಗೆ ನಿಮ್ಗೆ ಹಾಗೆ ಆಗುತ್ತೆ ಕಂಪಲ್ಸರಿ. ಜಸ್ಟ್ ಏನಿಂದ ಮೂರರಿಂದ ನಾಲ್ಕೈದು ಕಿಲೋಮೀಟರ್ ಅಷ್ಟೇ ಇರುತ್ತೆ ಮಾರ್ಕೆಟ್ ಸರೌಂಡಿಂಗ್, ಗೊತ್ತಿರ್ಬೇಕು ನಿಮ್ಗೆ. ಅಲ್ಲಿ ಎಲ್ಲಾ ಕಂಪ್ನಿಲೂ ಯಾರು ಮಾಡ್ತಾನೆ ಸರ್ಜ್, ಪೋರ್ಟ್ರಲ್ಲೂ ಕೂಡ ಯಾರು ಮಾಡ್ತಾನೆ. ಒಂದೊಂದು ಆರ್ಡರ್ಗೆ ಹಂಡ್ರೆಡ್ ರುಪೀಸ್ ವರೆಗೂ ಬರುತ್ತೆ ಒಂದೊಂದು ಡೇ ಪೋರ್ಟ್ರಲ್ಲಿ. ಅಂಕಲ್ ಡೆಲಿವರಿಲೂ ಅಷ್ಟೇ, ಒಂದೊಂದು ನೂರು ರೂಪಾಯಿ ಇರ್ತಕ್ಕಂಥ ಡಿಸ್ಟೆನ್ಸ್ಗೆ ಹಂಡ್ರೆಡ್ ಟೂ ಹಂಡ್ರೆಡ್ ಬರುತ್ತೆ. ಅಂಕಲ್ ರಾಪಿಡೋದಲ್ಲೂ ಅಷ್ಟೇ ಫುಲ್ ಎಲ್ಲ ಪ್ರತಿಯೊಂದು ಕಂಪ್ನಿಯವರು ಕೂಡ ಟಿಪ್ಸ್ ಆಡ್ ಮಾಡ್ತಾರೆ. ಏನಕ್ಕೆ? Because ಅಲ್ಲಿ ಆರ್ಡರ್ ಜಾಸ್ತಿ ಇರೋದ್ರಿಂದ ಹೈ ಡಿಮ್ಯಾಂಡ್ ಏರಿಯಾ ಅದು ಎಸ್ ಪಿ ರೋಡ್. ಹಂಗಾಗಿ ಅಲ್ಲಿ ರೈಡರ್ಸ್ ಎಷ್ಟು ಜನ ರೈಡರ್ಸ್ ಇದ್ರು ಸಾಕಾಗಲ್ಲ ಆರ್ಡರ್ ಪಿಕ್ ಮಾಡಕ್ಕೆ. ಹಂಗಾಗಿ ಬೇಜಾನ್ ಆರ್ಡರ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಕಸ್ಟಮರ್ಗಳು ಪ್ರತಿಯೊಂದು ಆರ್ಡರ್ಗೂ ಟಿಪ್ಸ್ ಆಡ್ ಮಾಡ್ತಾರೆ. ಅಲ್ಲಿ ಗೊತ್ತಿರ್ಬೇಕು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಿಮಗೆ S P road S P road ಬಿಟ್ರೆ ನೀವೆಲ್ಲೂ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೋಬೇಡಿ. ಕಲಾಸಿಪಾಳ್ಯ ಆಗಿರ್ಬೋದು, ಚಿಕ್ಕಪೇಟೆ, ಅವೆನ್ಯೂ ರೋಡ್, ಈ ಕಡೆ ಗಾಂಧಿನಗರ, ಬೇರೆ ಎಲ್ಲೇ ಬಿದ್ರು ತಗೋಬೇಡಿ. ಎಸ್ ಪಿ ರೋಡ್ ಅಲ್ಲಿ ಮಾತ್ರನೇ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಸ್ ಪಿ ರೋಡ್ ಅಲ್ಲಿ ಏನಪ್ಪಾ ಅಂದ್ರೆ ಈಸಿ ಇರುತ್ತೆ ಪಿಕಪ್ ಮಾಡಕ್ಕೆ ನಿಮ್ಗೆ, ಅದೊಂದೇ ಮೈನ್ ಪ್ಲಸ್ ಪಾಯಿಂಟ್. ಮತ್ತೆ ಬೇರೆ ಕಡೆ ಚಿಕ್ಕಪೇಟೆ ಅಂದ್ರೆ ಗೊತ್ತಿರ್ಬೇಕು, ಒಳಗಡೆ ಹೋಗಿ ಆಚೆ ಬರಕ್ಕೆ ಟೈಮ್ ತುಂಬಾ ವೇಸ್ಟ್ ಆಗುತ್ತೆ. ಹಾಗಾಗಿ ಎಸ್ ಪಿ ರೋಡ್ ಅಲ್ಲಿ ಮಾತ್ರ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ನಿಮಗೆ ಲೋಕಲ್ ಆರ್ಡರ್ಗಳು ತುಂಬಾ ಆರ್ಡರ್ ಬರುತ್ತೆ. ಸೆಕೆಂಡ್ ಒಂದು order back to back local order ಬರ್ತವೆ. ನೂರಿಂದ ನೂರೈವತ್ತು ರೂಪಾಯಿ ನಾವು ಲೆಕ್ಕ ಇಲ್ಲ, ಅಷ್ಟು ಆರ್ಡರ್ ಬರುತ್ತೆ. ಪಿಕ್ ಮಾಡೋರೆ ಯಾರು ಇರಲ್ಲ, ಎಲ್ಲಾ ಹುಡುಗರು ಲಾಂಗ್ ಆರ್ಡರ್ಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನೂರಿಂದ ಐನೂರು ರೂಪಾಯಿ ಈ ತರ ಆರ್ಡರ್ಗಳಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ಸಣ್ಣ ಪುಟ್ಟ ಆರ್ಡರ್ಗಳು ಆಲ್ಮೋಸ್ಟ್ ನೂರಕ್ಕೆ ಟೆನ್ ಪರ್ಸೆಂಟ್ ಅಷ್ಟೇ ಜನ ಅಕ್ಸೆಪ್ಟ್ ಮಾಡೋದು. ಅದರಲ್ಲಿ ಇರ್ತಕ್ಕಂಥ ಇನ್ಕಮ್ ಲಾಂಗ್ ಆರ್ಡರ್ ಅಲ್ಲಿ ಇಲ್ಲ. ಎಷ್ಟೋ ಜನ ಹುಡುಗರಿಗೆ ಗೊತ್ತಿಲ್ಲ, ಲಾಂಗ್ ಆರ್ಡರ್ ಎತ್ಕೊಂಡು ಹೋದ್ರೆ ಒಂದೇ ಸರಿ ಒಂದ್ ಸಾವಿರ ರೂಪಾಯಿ ಹಾಕೊಂಡು ಬಿಡ್ಬೋದು, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾರೆ. ಬಟ್ ಅಲ್ಲಿ ಟೈಮ್ ಎಷ್ಟು ವೇಸ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ ಅವರಿಗೆ. ನಾನೂರಿಂದ ಐನೂರು ರೂಪಾಯಿ ನಾವು ಮೂರ್ ಆರ್ಡರ್ ಪಿಕ್ ಮಾಡೋದಷ್ಟೊತ್ತಿಗೆ ಅಲ್ಲಿ ಹುಡುಗರಿಗೆ ಎರಡರಿಂದ ಮೂರ್ ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಒಂದೊಂದ್ ದಿನ ಬರ್ಬೋದು, ಯಾವತ್ತೋ ಒಂದಿನ ಅದ್ರಲ್ಲಿ ಚೆನ್ನಾಗ್ ಆಗ್ಬೋದು, ಬಟ್ ವಾರ ಪೂರ್ತಿ ಅದ್ರಲ್ಲಿ ಅರ್ನಿಂಗ್ಸ್ ಮಾಡಕ್ ಆಗಲ್ಲ. ಒಂದಿನ ಆಗತ್ತೆ, ಒಂದಿನ ಆಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ. ಮತ್ತೆ ಲಾಂಗ್ ಡಿಸ್ಟೆನ್ಸ್ ಗೊತ್ತಿರ್ಬೇಕು, ಅಂದ್ರೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಹೋಗಿ ಆ ಟ್ರಾಫಿಕ್ ಅಲ್ಲಿ ಡೆಲಿವರಿ ಕೊಟ್ಟು ಮತ್ತೆ ನಿಮಗೆ ಅಲ್ಲಿ ಆರ್ಡರ್ ಬಂದಿಲ್ಲ ಅಂದ್ರೆ ಮತ್ತೆ ರಿಟರ್ನ್ ಬರೋ ಅಷ್ಟೊತ್ತಿಗೆ ಒಂದೇ ಟ್ರಿಪ್ಗೆ ನಿಮ್ಗೆ ಸಾಯಂಕಾಲ ಆಗ್ಬಿಡುತ್ತೆ. ಮತ್ತೆ ರಿಟರ್ನ್ ಮನೆ ಕಡೆಗೆ ಹೋಗ್ಬೇಕಷ್ಟೇನೆ ಅವರು. ಹಿಂಗಾಗಿ ನೀವು ಲಾಂಗ್ ಆರ್ಡರ್ ತಗೊಂಡು ಹೋದ್ರೆ ಮ್ಯಾಕ್ಸಿಮಮ್ ಒಂದೂವರೆ ಸಾವಿರ ಕೂಡ ಮಾಡಕ್ಕಾಗಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟ. ಪೆಟ್ರೋಲ್ ತುಂಬಾ ಖರ್ಚಾಗತ್ತೆ ನಿಮ್ಗೆ. ಹೋಗಿ ಬರ್ಲಿಕ್ಕೆ ನಿಮ್ಗೆ ಇನ್ನೂರಿಂದ ಮುನ್ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ ಒಂದ್ ಟ್ರಿಪ್ ಹೋಗಿ ಬರ್ತೀನಿ ಅಂದ್ರೆ. ಹಂಗಾಗಿ ಲಾಂಗ್ ಆರ್ಡರ್ಗೆ ಅರ್ನಿಂಗ್ಸ್ ಆಗುತ್ತೆ ಅಂತ ವೆಯ್ಟ್ ಮಾಡ್ಬೋದು, ಬಟ್ ತುಂಬಾ ಲಾಸ್ ಅದು. ಮತ್ತೆ ನಿಮ್ಮ ಐಡಿಗಳು ಸಸ್ಪೆಂಡ್ ಆಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ಐಡಿ ಯಾಕೆ ಸಸ್ಪೆಂಡ್ ಆಗುತ್ತೆ ಅಂತ. ಈ ತರ ಲಾಂಗ್ ಆರ್ಡರ್ಗೆ ತುಂಬಾ ಹೊತ್ತು ಇಲ್ಲಿ ವೆಯ್ಟ್ ಮಾಡ್ತಾರೆ. ಮತ್ತೆ ನೀವು ಟ್ರಾಫಿಕ್ ಅಲ್ಲಿ ಎಲ್ಲಾರು ಹೋಗಿ ತಗ್ಲಾಕೊಂಡ್ರೆ ಕೆಲವೊಂದು ಏರಿಯಾ ತುಂಬಾ ಜಾಮ್ ಆಗ್ಬಿಡುತ್ತೆ. ಮತ್ತೆ ಅವ್ರ ಕಸ್ಟಮರ್ಗೆ ಡೆಲಿವರಿ ಕೊಡೋ ಅಷ್ಟೊತ್ತಿಗೆ ಮೂರರಿಂದ ನಾಲ್ಕು ಅವರ್ ಆದಾಗ ಏನಾಗುತ್ತೆ, ಕಸ್ಟಮರ್ ಕಂಪ್ಲೇಂಟ್ ಮಾಡಿ ನಿಮ್ಮ ಐಡಿ ಬ್ಲಾಕ್ ಆಗುತ್ತೆ. ಹಂಗಾಗಿ ಇವೆಲ್ಲ ಸಮಸ್ಯೆಗಳು ಬೇಡ.
ಆರಾಮಾಗಿ ನಾವು ಡ್ಯೂಟಿ ಮಾಡ್ಬೇಕು, ಒಳ್ಳೆ ಅರ್ನಿಂಗ್ಸ್ ಆಗ್ಬೇಕು. ಜಸ್ಟ್ ಮಾರ್ಕೆಟ್ ಸರೌಂಡಿಂಗ್ ಇರ್ಬೇಕಂದ್ರೆ ನಾನು ಹೇಳ್ದ್ನಲ್ಲ ಇವಾಗ, ಜಸ್ಟ್ ಈ ಸರೌಂಡಿಂಗ್ ಆರ್ಡರ್ ಎತ್ಕೊಳ್ಳಿ, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಒಂದು ಟ್ರಿಪ್ಪಿಗೆ ನಿಮಗೆ ಮ್ಯಾಕ್ಸಿಮಮ್ ಅಂದ್ರೂ ನಾಲ್ಕು ಆರ್ಡರ್ ಎತ್ಕೊಂಡು ಹೋದ್ರು ಐನೂರು ರೂಪಾಯಿ ಕಮಿಷನ್ ಎಲ್ಲ ಹೋಗಿ ಐನೂರು ರೂಪಾಯಿ ಉಳಿಯುತ್ತೆ, ಆಯ್ತಾ? ಎಷ್ಟೊತ್ತಾಗ್ಬೋದು ನಿಮಗೆ ನಾಲ್ಕು ಆರ್ಡರ್ ಎತ್ಕೊಳಕ್ಕೆ? ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಆಗೋದು ಮ್ಯಾಕ್ಸಿಮಮ್. ಯಾಕೆಂದ್ರೆ back to back local order, Jayanagar, Basavanagudi, Chamarajpet, ಆ, ಇಷ್ಟು ಆರ್ಡರ್ಗಳಿಗೆ ಈ ಏರಿಯಾಗಳಿಗೆ ಸಿಕ್ಕಾಪಟ್ಟೆ ಆರ್ಡರ್ ಬರುತ್ತೆ. ಮತ್ತೆ ಬನಶಂಕರಿ, ಆಜಾದ್ ನಗರ, ಬನಶಂಕರಿ, ಶ್ರೀನಗರ ಈ ಸೈಡ್ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಲ್ಲಿ. ನಿಮ್ಗೆ ಗೊತ್ತಿರ್ಬೇಕು, ಮೈಸೂರು ಫ್ಲೈಓವರ್ ಹತ್ತಿರ ಐದ್ ನಿಮಿಷಕ್ಕೆ ಫ್ಲೈಓವರ್ ಇಳಿತೀರ. ಆಜಾದ್ ನಗರ, ಬನಶಂಕರಿ, ಶ್ರೀನಗರ, ಚಾಮರಾಜಪೇಟೆ ಎಲ್ಲ ಐದೇ ನಿಮಿಷಕ್ಕೆ ಡ್ರಾಪ್. ಎಲ್ಲೂ ಹೋಗೇ ಇರಲ್ಲ. ನೀವು ಬೇರೆ ಕಡೆ ಹೋಗ್ಬೇಕಂದ್ರೆ ಗಂಟೆ ಗಟ್ಟಲೆ ಹೋಗ್ಬೇಕು. ನೀವು ನಾಲ್ಕು ಆರ್ಡರ್ ಎತ್ಕೊಂಡಕ್ ಒಂದ್ ಇಪ್ಪತ್ತು ನಿಮಿಷ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ಕಸ್ಟಮರ್ ಕೇಳಲ್ಲ. ಲೋಕಲ್ ಆರ್ಡರ್ ಹೇಳ್ತೀನಲ್ಲ, ಲೋಕಲ್ ಆರ್ಡರ್ ನಿಮ್ ಕಸ್ಟಮರ್ ಟಾರ್ಚರೇ ಕೊಡಲ್ಲ. ಇದೊಂದು ಮೈನ್ ನಿಮಗೆ ಪ್ಲಸ್ ಪಾಯಿಂಟ್. ಯಾಕೆಂದ್ರೆ ಅವ್ರಿಗೆ ರೈಡರ್ ಸಿಕ್ಕಲ್ಲ. ಎಷ್ಟೋ ಹೊತ್ತಿಂದ ಬುಕ್ ಮಾಡಿ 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 ಆರ್ಡರ್ ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಯಾರೋ ಒಬ್ರು ರೈಡರ್ ತಗೊಂಡ್ಬಿಟ್ರೆ ಸಾಕು, ಅವ್ರಿಗೆ ಖುಷಿ ಆಗುತ್ತೆ, ಪರವಾಗಿಲ್ಲ ಬಿಡಪ್ಪ, ಇನ್ನ ಅರ್ಧ ಗಂಟೆ ಲೇಟಾಗೆ ಬರ್ಲಿ, ಆರ್ಡರ್ ತಗೊಂಡಿದಾರಲ್ವಾ ಅಷ್ಟು ಸಾಕು ನಮಗೆ ಅಂತ ಅವ್ರು ಖುಷಿ ಪಡ್ತಾರೆ. ಹಂಗಾಗಿ ನಿಮ್ಗೆ ಲೋಕಲ್ ಆರ್ಡರ್ ಅಲ್ಲಿ ನಿಮ್ಗೆ ಕಸ್ಟಮರ್ ಟಾರ್ಚರ್ ಇರಲ್ಲ, ಅವ್ರು ಯಾರು ಕೂಡ ಕಂಪ್ಲೇಂಟ್ ಮಾಡಲ್ಲ. ನೀವು ಕಸ್ಟಮರ್ಗೆ ಹೇಳ್ಬೋದು, ಸರ್ ಇನ್ನೊಂದು ಆರ್ಡರ್ ಹಾಕೊಂಬತ್ತೀನಿ ಸರ್, ನೂರು ರೂಪಾಯಿ ನಮ್ಗೆ ಏನು ವರ್ಕೌಟ್ ಆಗಲ್ಲ, ಒಂದ್ ಹತ್ತು ನಿಮಿಷ ಲೇಟ್ ಆಗುತ್ತೆ ಅಂದ್ರೆ ಪರವಾಗಿಲ್ಲಪ್ಪ ಆರಾಮಾಗೆ ಬಾ ಅಂತಾರೆ. ಎಷ್ಟೋ ಸರಿ ನಾವು ಕೇಳಿದೀವಿ, ನಾವು ನೋಡಿದೀವಲ್ವಾ, ಇದೆಲ್ಲ ಅನುಭವ ಆಗಿದೆ. ಹಂಗಾಗಿ ನಿಮ್ಗೆ ಲೋಕಲ್ ಆರ್ಡರ್ ಅಲ್ಲಿ ಕಸ್ಟಮರ್ ಟಾರ್ಚರ್ ಇರಲ್ಲ, ನಿಮ್ಮ I D ಕೂಡ ಬ್ಲಾಕ್ ಆಗಲ್ಲ ಯಾವುದೇ ಕಾರಣಕ್ಕೂ. ಹಂಗಾಗಿ ನೀವು ಒಂದು ಟ್ರಿಪ್ಗೆ ನಾಲ್ಕು ಆರ್ಡರ್ ಎತ್ಕೊಂಡೋದ್ರೆ ಐನೂರು ರೂಪಾಯಿ ಆಗುತ್ತೆ. ರಿಟರ್ನ್ ನಿಮಗೆ ಎಸ್ ಪಿ ರೋಡಿಗೆ ಆರ್ಡರ್ ಬಂದೇ ಬರುತ್ತೆ. ನಾಲ್ಕು ಐಡಿಲಿ ಹೋಗಿರ್ತಾರ, ನಾಲ್ಕು ಐಡಿಲಿ ಯಾವ್ದಾರ ಒಂದಾದ್ರೂ order S P road return ಬರುತ್ತೆ ನೂರು ರೂಪಾಯಿ. ಓಕೆನಾ? ರಿಟರ್ನ್ ನೂರು ರೂಪಾಯಿ ಆರ್ಡರ್ ತಗೊಂಬನ್ನಿ ಸಾಕು, ನಿಮ್ಗೆ ಏನ್ ಲಾಸ್ ಆಗಲ್ಲ. ಐದು ಕಿಲೋಮೀಟರ್ಗೆ ಒಂದು ನೂರು ರೂಪಾಯಿ ಆರ್ಡರ್ ತಂದ್ರೆ ನಿಮ್ಗೆ ಏನ್ ವರ್ಕೌಟ್ ಆಗಲ್ಲ. ಈ ಕಡೆಯಿಂದ ಐನೂರು ರೂಪಾಯಿ ಹಾಕೊಂಡು ಹೋಗಿರ್ತೀರಾ, ಮತ್ತೆ ಬಂದು ಇನ್ನೊಂದು ಟ್ರಿಪ್ ಎಲ್ಲ ಆರ್ಡರ್ ಕಲೆಕ್ಟ್ ಮಾಡ್ಕೊಂಡು ಇನ್ನೊಂದು ಟ್ರಿಪ್ ಡೆಲಿವರಿ ಹೊಡೆದ್ರೆ ಐನೂರು ಐನೂರು ಈ ತರ ದಿನಕ್ಕೆ ನೀವು ಮ್ಯಾಕ್ಸಿಮಮ್ ಅಂದ್ರೆ ನಾಲ್ಕು ಟ್ರಿಪ್ ಹೊಡಿಬೋದು ಮಾರ್ಕೆಟ್ ಹತ್ರ. ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ನೀವು ಎಸ್ ಪಿ ರೋಡಿಗೆ ಬಂದು ಸ್ಟಾರ್ಟ್ ಮಾಡಿದ್ರೆ ಡ್ಯೂಟಿನ, ಸಾಯಂಕಾಲ ಐದು ಗಂಟೆ ಒಳಗಡೆ ಮ್ಯಾಕ್ಸಿಮಮ್ ಏನ್ ಟ್ರಾಫಿಕ್ ಸ್ಟಾರ್ಟ್ ಆಗತ್ತಲ್ಲ ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ, ಅಷ್ಟ್ರೊಳಗೆ ನೀವು ನಾಲ್ಕು ಟ್ರಿಪ್ ಹೊಡಿಬೋದು ಹಂಡ್ರೆಡ್ ಪರ್ಸೆಂಟ್. ನಾಲ್ಕು ಟ್ರಿಪ್ ಅಂದ್ರೂ ಒಂದು ಟ್ರಿಪ್ಪಿಗೆ ಐನೂರು ಅಂದ್ರೂ ನಾಲ್ಕು ಟ್ರಿಪ್ ಎಷ್ಟಾಯ್ತು? ಎರಡ್ ಸಾವಿರ. ರಿಟರ್ನ್ ಒಂದೊಂದು ಆರ್ಡರ್ ಎತ್ಕೊಂಡ್ ಬರ್ತಾರಲ್ಲ ನೂರ್ ನೂರು ರೂಪಾಯಿ, ಎರಡು ಎರಡೂವರೆ ಸಾವಿರ ಆಗೋಯ್ತು. ಆರಾಮಾಗಿ ನಿಮ್ಗೆ ಎರಡೂವರೆ ಸಾವಿರ ಅಂದ್ರೆ ಎರಡು ಸಾವಿರಕ್ಕೆ ಏನ್ ಮೋಸ ಇಲ್ಲ. ಲೋಕಲ್ ಆರ್ಡರ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾನು ಹೇಳ್ತಕ್ಕಂಥ ಟಿಪ್ಸ್ ಇವಾಗ ಏನ್ ಹೇಳ್ದ್ನಲ್ಲ ಆ ತರ ಎಸ್ ಪಿ ರೋಡ್ ಅಲ್ಲಿ ಆರ್ಡರ್ ಪಿಕ್ ಮಾಡ್ಬೇಕು. ನಾನು ಹೇಳಿರ್ತಕ್ಕಂಥ ಸರೌಂಡಿಂಗ್ ಡ್ರಾಪ್ ತಗೊಳ್ಳಿ, ಬೇರೆ ರೂಟ್ ತಗೋಬೇಡಿ. ಮತ್ತೆ ನೀವು ರಾಜಾಜಿನಗರ ಈ ಕಡೆ, ಗಾಂಧಿನಗರ, ಮಲ್ಲೇಶ್ವರಂ ಈ ಕಡೆ ಎಲ್ಲ ಹೋಗ್ಬೇಡಿ, ಅಲ್ಲಿ ಟ್ರಾಫಿಕ್ ಆಗತ್ತೆ, ಮತ್ತೆ ನಿಮಗೆ ರಿಟರ್ನ್ ಆರ್ಡರ್ ಸಿಗಲ್ಲ ಬರಕ್ಕೆ. ಹಂಗಾಗಿ ನಾನು ಹೇಳಿದ್ನಲ್ಲ ಏನೇ ಒಂದ್ ಐದಾರು ಏರಿಯಾ, ಆಜಾದ್ ನಗರ, ಶ್ರೀನಗರ, ಬನಶಂಕರಿ, ಚಾಮರಾಜಪೇಟೆ, ಬಸವನಗುಡಿ, ಜಯನಗರ, ಈ ಸರೌಂಡಿಂಗ್ ಆರ್ಡರ್ ಎತ್ಕೊಂಡ್ರೆ ನಿಮಗೆ ಒಂದೇ ರೂಟ್ ಆರ್ಡರ್ ಹೈ ಹೈಯೆಸ್ಟ್ ಆರ್ಡರ್ ಬರೋದು ಇದೇ ರೂಟೆ. ಎಸ್ ಪಿ ರೋಡ್ ಇಂದ ಹೈಯೆಸ್ಟ್ ಆರ್ಡರ್ ಬರೋದು ಅಂದ್ರೆ ಈ ಹೇಳಿದ್ನಲ್ಲ ಈ ಐದು ಏರಿಯಾಗೆ ಪರ್ಟಿಕ್ಯುಲರ್ ಆಗಿ ಜಾಸ್ತಿ ಆರ್ಡರ್ ಬರುತ್ತೆ. ಹಂಗಾಗಿ ಮತ್ತೆ ರಿಟರ್ನ್ ಆರ್ಡರ್ ಆ ಏರಿಯಾದಿಂದ ಮಾರ್ಕೆಟ್ಗೆ ಜಾಸ್ತಿ ಬರುತ್ತೆ. ಇದೊಳ್ಳೆ ಪ್ಲಸ್ ಪಾಯಿಂಟ್ ಇರೋದ್ರಿಂದ ಈ ಏರಿಯಾಗಳಿಗೆ ಆರ್ಡರ್ ತಗೊಳ್ಳಿ. ನಿಜವಾಗ್ಲೂ ರಾಪಿಡ್ ಆಗ್ಬೋದು, ಪೋರ್ಟರ್ ಆಗ್ಬೋದು, ಅಂಕಲ್ ಡೆಲಿವರಿ ಯಾವ್ದ್ರಲ್ಲಿ ಆಗ್ಬೋದು, ನೀವೆಲ್ಲ ಸೇರಿ ಮೂರು ನಾಲ್ಕು ಆ್ಯಪ್ ಇಂದ ಡ್ಯೂಟಿ ಮಾಡಿದ್ರೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಆರಾಮ ಮಾಡ್ಬೋದು. ಮತ್ತೆ ನಿಮ್ ಪೆಟ್ರೋಲ್ ಅಷ್ಟೇ ಜಾಸ್ತಿ ಖರ್ಚಾಗಲ್ಲ. ಐದು ಟ್ರಿಪ್ ಅಂದ್ರೆ ನೀವು ಎಷ್ಟಾಗಿರ್ತೀರಾ?
ಒಂದು ಟ್ರಿಪ್ಪಿಗೆ ಹತ್ತು ಕಿಲೋಮೀಟರ್ ಅಂದ್ರೂ ನಾಲ್ಕು ಟ್ರಿಪ್ಪಿಗೆ ಎಷ್ಟಾಗುತ್ತೆ? ನಲ್ವತ್ತು ಕಿಲೋಮೀಟರ್. ಎಕ್ಸ್ಟ್ರಾ ಇನ್ನೂ ಹತ್ತು ಕಿಲೋಮೀಟರ್ ಬಿಟ್ಬಿಡಿ, ಐವತ್ತು ಕಿಲೋಮೀಟರ್. ಎಷ್ಟು ಹೋಗ್ಬೋದು ಐವತ್ತು ಕಿಲೋಮೀಟರ್ ಪೆಟ್ರೋಲ್? ಒಂದ್ ಲೀಟರ್ ಆಯ್ತಾ? ಲಾಸ್ಟ್ ಮನೆಗೆ ಹೋಗ್ಬೇಕಾದ್ರೆ ಒಂದು ಟ್ರಿಪ್ ಹಾಕೊಂಡು ಹೋಗಿ, ನೀವು ಮನೆ ಯಾವ ಕಡೆ ಇರುತ್ತೆ, ಅವಾಗ ಒಂದು ಐವತ್ತು ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತಾ ಅಷ್ಟೇ. ಇನ್ನೂರು ರೂಪಾಯಿ ಪೆಟ್ರೋಲ್ ಅಪ್ಪ ನಿಮ್ಮದು ಮ್ಯಾಕ್ಸಿಮಮ್ ಒಂದಿನ ಖರ್ಚಾಗೋದು ಅಷ್ಟೇನೆ. ಇನ್ನೂರು ರೂಪಾಯಿ ಪೆಟ್ರೋಲ್ ಅಲ್ಲಿ ಎರಡರಿಂದ ಎರಡೂವರೆ ಸಾವಿರ ಮೂರ್ ಸಾವಿರದವರೆಗೂ ಅರ್ನಿಂಗ್ಸ್ ಆಗುತ್ತೆ. ಇದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಿಮ್ದು ಲಾಂಗ್ ಮನೆ ಇದ್ರೂ ಅಷ್ಟೇನೆ, ಬೆಳಿಗ್ಗೆ ಬರ್ಬೇಕಾದ್ರೆ ಯಾವ್ದಾದ್ರು ಒಂದು ಬೈಕ್ ಟ್ಯಾಕ್ಸಿನ ಹಾಕೊಂಡು ಮಾರ್ಕೆಟ್ ಕಡೆ ಬಂದ್ಬಿಡಿ. ಬೆಳಿಗ್ಗೆ ಲೋಕಲ್ ಆರ್ಡರ್ ನಿಮ್ಮ ಮನೆ ಹತ್ರ ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಹೇಳಿದ್ದು ಅದನ್ನು ಕೂಡ. ಅವಾಗ ಸರ್ಜ್ ಬರ್ತಾ ಇರುತ್ತೆ, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರುತ್ತೆ. ಒಂದ್ ಇನ್ನೂರಿಂದ ಮುನ್ನೂರು ರೂಪಾಯಿ ಮಾಡ್ಕೋಬಹುದು. ಅಷ್ಟೊಳಗೆ ಯಾವ್ದಾದ್ರು ಮಾರ್ಕೆಟ್ ಕಡೆ ಯಾವ್ದಾದ್ರು ಇನ್ನೊಂದು ಲಾಂಗ್ ಆರ್ಡರ್ ಬಿಟ್ಟರೆ ಮಾರ್ಕೆಟ್ ಹಾಕೊಂಡ್ ಬಂದ್ಬಿಟ್ಟು ನಿಮಗೆ ಖಾಲಿ ಬರತಕ್ಕಂಥ ನೆಸೆಸಿಟಿನೇ ಇಲ್ಲ. ನಿಮ್ ಬೆಂಗಳೂರು ಯಾವುದೇ ಮೂಲೆಯಲ್ಲಿ ಇದ್ರೂ ಎಸ್ ಪಿ ರೋಡ್ ಕಡೆ ಆರ್ಡರ್ ಬಂದೇ ಬರುತ್ತೆ. ಪೋರ್ಟಲ್ ಆಗ್ಬೋದು, ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಅಂಕಲ್ ಆಗಿರ್ಬೋದು. ಹಂಗಾಗಿ ಯಾವ್ದಾದ್ರು ಬರ್ಬೇಕಾದ್ರೆ ಮಾರ್ಕೆಟ್ ಕಡೆಗೆ ಒಂದ್ ಇನ್ನೂರು ರೂಪಾಯಿ ಆರ್ಡರ್ ಹಾಕೊಂಬಂದ್ ನೀವು ಸಂಜೆವರೆಗೂ ಇಲ್ಲೇ ಮಾಡ್ಕೊಂಡು ಮತ್ತೆ ರಿಟರ್ನ್ ಮನೆ ಕಡೆ ಹೋಗ್ಬೇಕಾದ್ರೆ ಯಾವಾರು ಸಣ್ಣ ಪುಟ್ಟ ದೊಡ್ಡ ಆರ್ಡರ್ ಏನ್ ಬೇಡ. ನೀವು ಸಾಯಂಕಾಲ ಇಲ್ಲಿ ಅರ್ನಿಂಗ್ಸ್ ಆಗೋಗ್ಬಿಟ್ಟಿರುತ್ತೆ ಆಲ್ರೆಡಿ ನಿಮ್ದು ಎರಡ್ ಸಾವಿರ. ಸಾಯಂಕಾಲ ಹೋಗ್ಬೇಕಾದ್ರೆ ನಿಮ್ಮ ಮನೆ ಕಡೆಗೆ ಯಾವ್ದಾದ್ರು ಒಂದು ನೂರು ಇನ್ನೂರು ರೂಪಾಯಿ ನಾವು ಲೋಕಲ್ ಆರ್ಡರ್ ಹಾಕೊಂಡು ಹೋದ್ರು ಆರಾಮಾಗಿ ಎರಡೂವರೆಯಿಂದ ಮೂರ್ ಸಾವಿರ ಒಂದ್ ದಿನಕ್ಕೆ ಮೋಸನೇ ಇಲ್ಲ. ಈ ತರ ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕು. ಸುಮ್ನೆ ಅವ್ರು ಕೊಟ್ಟಿರೋ ಕಡೆಗೆಲ್ಲ ಆರ್ಡರ್ ತಗೊಂಡು ಹೋದ್ರೆ ನಿಮ್ದು ಅರ್ನಿಂಗ್ಸ್ ಆಗಲ್ಲ. ನೀವು ಎಷ್ಟು ಬೆಳಗಿನ ಸಾಯಂಕಾಲ ತನಕ ಮಾಡಿದ್ರೆ ನಿಮ್ಗೆ ಪೆಟ್ರೋಲ್ ಒಂದ್ ಇನ್ ಮುನ್ನೂರ್ ನಾನೂರು ರೂಪಾಯಿ ಹೋಗುತ್ತೆ, ಊಟದ ಖರ್ಚು, ಆ ಟ್ರಾಫಿಕ್, ಡಸ್ಟ್, ಧೂಳಲ್ಲಿ ಒದ್ದಾಡಿ ಒದ್ದಾಡಿ ಸಂಜೆ ಹೊತ್ತಿಗೆ ಸುಸ್ತಾಗ್ಬಿಡ್ತೀರ. ಅದ್ರಲ್ಲಿ ನೀವು ಒಂದೇ ಬೈಕ್ ಟ್ಯಾಕ್ಸಿ ಒಂದೇ ಮಾಡ್ತೀನಿ ಅಂದ್ರೆ ನಿಮ್ ಕೈಲಿ ಆಗಲ್ಲ. ಬೆಳಿಗ್ಗಿಂದ ಸಂಜೆವರೆಗೂ ಕಸ್ಟಮರ್ನ ಪಿಕಪ್ ಡ್ರಾಪ್ ಮಾಡ್ಬಿಟ್ರೆ ನಿಮಗೆ ಎಷ್ಟು ಬ್ಯಾಕ್ ಪೈನ್ ಬರುತ್ತೆ, ಗಾಡಿ ಕೂಡ ಅಷ್ಟೇನೆ ಹಾಳಾಗೋಗ್ಬಿಡುತ್ತೆ. ಕೆಲವೊಬ್ಬರು ಗೊತ್ತಿರ್ಬೇಕು, ಎಂಬತ್ ಕೆಜಿ, ನೂರ್ ಕೆಜಿ, ನೂರ್ ಇಪ್ಪತ್ತು ಕೆಜಿ ಎಲ್ಲ ಇರ್ತಾರೆ. ಅಂತರ್ನೆಲ್ಲ ಹಾಕೊಂಡು ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ರೋಡ್ಗಳೆಲ್ಲ ಗೊತ್ತಿರ್ಬೇಕು, ಗುಂಡಿ ಬಿದ್ದೋಗಿರ್ತವೆ. ಅಂತ ರೋಡಲ್ಲಿ ಹೊಡೆದ್ಬಿಟ್ರೆ ನಿಮ್ ಗಾಡಿ ಕೂಡ ಅಷ್ಟೇ ಬೇಗ ಹಾಳಾಗೋಗುತ್ತೆ, ಸರ್ವಿಸ್ ಖರ್ಚು ಕೂಡ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿನೂ ಮಾಡಿ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಮಾರ್ನಿಂಗ್ ಪೀಕ್ ಅವರ್ ಅಲ್ಲಿ ಮಾತ್ರ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಸಿಟಿ ಕಡೆ ಬರ್ಬೇಕಾದ್ರೆ ಯಾವ್ದಾದ್ರು ಒಂದು ಲಾಂಗ್ ಆರ್ಡರ್ ಬೈಕ್ ಟ್ಯಾಕ್ಸಿ ಎತ್ಕೊಂಬನ್ನಿ. ನಂತರ ನೀವು ಮಾರ್ಕೆಟ್ ಅಲ್ಲಿ ಬರೀ ಪಾರ್ಸಲ್ ಅಷ್ಟೇನೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಎಲ್ಲ ಗೊತ್ತಿರ್ಬೇಕು, ಸಣ್ಣ ಪುಟ್ಟ ಐಟಮೇ ಕೊಡ್ತಾರೆ. ಲೋಕಲ್ ಆರ್ಡರ್ ಅಂದ್ರೆ ದೊಡ್ಡದು ಬರಲ್ಲ. ನಮಗ್ ತಿಳಿದಿರೋ ಮಟ್ಟಿಗೆ ತುಂಬಾ ಜನ ನೋಡಿದೀವಿ, ಲೋಕಲ್ ಆರ್ಡರ್ಗಳಿಗೆ ಎಲ್ಲ ಅರ್ಧ ಕೆಜಿ, ಒಂದ್ ಕೆಜಿ, ಎರಡ್ ಕೆಜಿ ಇಂಥ ಐಟಮೇ ಕೊಡ್ತಾರೆ. ರೇರು ಎಲ್ಲ ಹತ್ತಕ್ಕೆ ಒಬ್ರು ಒಂದ್ ದೊಡ್ಡ ಬಾಕ್ಸ್ ಕೊಡ್ತಾರೆ. ಲಾಂಗ್ ಆರ್ಡರ್ಗಳಲ್ಲಿ ಐಟಮ್ ದೊಡ್ಡದು ಬರೋದು, ಯಾಕಂದ್ರೆ ಕಂಪ್ನಿ ಮೆಟೀರಿಯಲ್ಸ್ ಇರ್ತವೆ, ಏನೋ ದೊಡ್ಡ ದೊಡ್ಡ ಐಟಮ್ ಇರ್ತವೆ, ಅವ್ರು ಬಂದ್ ತಗೊಂಡು ಹೋಗಕ್ ಆಗಲ್ಲ ಅಂತ ಈ ತರ ಇಪ್ಪತ್ತು ಕೆಜಿ, ಮೂವತ್ತು ಕೆಜಿ ಹಿಂಗ್ ಕೊಡ್ತಾರೆ ಲಾಂಗ್ ಆರ್ಡರ್ ಅಲ್ಲಿ. ಬಟ್ ಅಲ್ಲೇ ಏನ್ ಲೋಕಲ್ ಆರ್ಡರ್ ಇರುತ್ತಲ್ವಾ, ಅಲ್ಲಿ ಎಲ್ಲ ಬರೀ mobile spare parts, laptop spare parts ಇವೇ ಬರೋದು. ಚಿಕ್ಕ ಚಿಕ್ಕ ಐಟಮ್ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಅಲ್ಲಿ ಹಾಕೊಂಡು ಹೋಗ್ಬೋದು ನೀವು ನಾಲ್ಕೈದು ಆರ್ಡರ್. ಹಂಗಾಗಿ ತುಂಬಾ ಈಸಿ. ಮತ್ತೆ ಎಸ್ ಪಿ ರೋಡ್ ಅಲ್ಲೂ ಅಷ್ಟೇ, ನಾನು ನಿಮ್ಗೆ ಹೇಳ್ತೀನಿ, ಬ್ಯಾಕ್ ಸೈಡ್ ಇದೆಯಲ್ಲ ಹಾರ್ಡ್ವೇರ್ ಕಡೆ ಹೋಗ್ಬೇಡಿ. ಏನ್ ಎಂಟ್ರೆನ್ಸ್ ಅಲ್ಲಿ ಇದೆಯಲ್ಲ ಮೊಬೈಲ್ ಸ್ಪೇರ್ಸ್ ಪಾರ್ಟ್ಸ್, ಲ್ಯಾಪ್ಟಾಪ್ ಮತ್ತೆ ಎಲೆಕ್ಟ್ರಿಕಲ್ಸ್, ಎಲೆಕ್ಟ್ರಾನಿಕ್ಸ್, ಈ ಜಾಗದಲ್ಲಿ ಮಾತ್ರ ಕೂತ್ಕೊಳ್ಳಿ ಅಷ್ಟೇನೆ. ಅಲ್ಲಿ ಇದ್ರೆ ನಿಮ್ಗೆ ಚಿಕ್ಕ ಚಿಕ್ಕ ಐಟಮ್ ಬರುತ್ತೆ, ಪಿಕಪ್ ನಿಯರೆಸ್ಟ್ ಕೊಡ್ತಾನೆ. ಹಂಗಾಗಿ ನಿಮ್ಗೆ ನಿಜವಾಗ್ಲೂ ಒಳ್ಳೆ ಬೆಸ್ಟ್ ಅಂದ್ರೆ ಬೆಸ್ಟ್. ಈ ಟಿಪ್ಸ್ ನೀವು ಫಾಲೋ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಅರ್ನಿಂಗ್ಸ್ ಇನ್ಕ್ರೀಸ್ ಆಗಿಲ್ಲ ಅಂದ್ರೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೋಡಿ. ಯಾರೆಲ್ಲ ಇವತ್ತು ಬೆಂಗಳೂರೆಲ್ಲ ಸುತ್ತಿರಲ್ವಾ, ಒಂದೊಂದು ಆರ್ಡರ್ ಎತ್ಕೊಂಡು ಐನೂರು ರೂಪಾಯಿ ಆರ್ಡರ್ ಕೊಟ್ರೆ ಹೋಗ್ಬಿಡ್ತೀರ ಐವತ್ತು ಕಿಲೋಮೀಟರ್. ಸಾವಿರ ರೂಪಾಯಿ ಆರ್ಡರ್ ಕೊಟ್ರೆ ಅದಕ್ಕೊಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್.
ಹೋಗಿ ಅಲ್ಲಿ ಬೆಳಗಿನ ಸಾಯಂಕಾಲ ತನಕ ಸೊಳ್ಳೆ ಹೊಡಿಬೇಕು ಕುತ್ಕೊಂಡು, ಆರ್ಡ್ರೆ ಬರಲ್ಲ ರಿಟರ್ನ್, ಮತ್ತೆ ಖಾಲಿ ಬರೋದು, ಅಲ್ಲಿ ಟೈಮ್ ಎಷ್ಟು. ಒಂದ್ ಸಾವಿರ ರೂಪಾಯಿ ಅಂದ್ರೆ ನಿಮ್ಗೆ ಖರ್ಚೆ ಮುನ್ನೂರು ರೂಪಾಯಿ ಹೋಗ್ಬಿಡ್ತಾವ ಆರ್ಡ್ರಲ್ಲಿ. ಹಾಗೆ ನೀವು ಮಾರ್ಕೆಟ್ ಹತ್ರನೇ ಮಾಡ್ಕೊಳ್ಳಿ, ಮನೆಗೆ ಹೋಗಿ ಬೇಗ ಬಂದ್ಬಿಡ್ಬೋದು. ತುಂಬಾ ಜನ ಮಾರ್ಕೆಟ್ ಹತ್ರ ಮನೆ ಇರ್- ಇರುತ್ತೆ, ಆದ್ರೂ ಅವ್ರು ಏನ್ ಮಾಡ್ತಾರೆ, ಲೋಕಲ್ ಆರ್ಡರ್ ಮಾಡಲ್ಲ, ಬರೀ ಲಾಂಗ್ ಆರ್ಡರ್ ನೋಡ್ತಾರೆ ಮಾರ್ಕೆಟಿಗೆ ಬಂದು. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ವೇಸ್ಟ್ ನಮ್ ಪ್ರಕಾರ. ನಾವು ತುಂಬಾ ಹತ್ತು ವರ್ಷದಿಂದ ಈ ಡೆಲಿವರಿ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲಾ ತರ ಮಾಡಿ ನೋಡಿದೀವಿ. ಹಂಗಾಗಿ ಯಾವ ಕಂಪ್ನಿಲಿ ಯಾವ ತರ ಆರ್ಡರ್ ಮಾಡಿದ್ರೆ ಹೆಂಗ್ ಅರ್ನಿಂಗ್ಸ್ ಮಾಡ್ಬೋದು ಅಂತ ಎಲ್ಲಾ ತರ ಎಕ್ಸ್ಪೀರಿಯನ್ಸ್ ನನ್ಗೂ ಕೂಡ ಇದೆ. ಆದ್ರೆ ಗೊತ್ತಿರ್ತಕ್ಕಂಥ ವಿಚಾರನ ನಿಮಗೂ ಕೂಡ ತಿಳಿಸ್ತಾ ಇದೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಸುಮ್ನೆ ಹೆಂಗ್ ಮಾಡ್ಬೇಕು ಅಂತ, ಯಾವ್ದೋ ಬರ ಆರ್ಡರ್ ಎತ್ಕೊಂತಾರೆ, ಎಲ್ಲೋ ಹೋಗ್ಬಿಡ್ತಾರೆ. ಹಂಗಾಗಿ ಅರ್ನಿಂಗ್ಸ್ ಮಾಡಕ್ಕಾಗಲ್ಲ ಅವ್ರಿಗೆ. ಡೈಲಿ ಎಲ್ಲಾರ ಹತ್ರನು ಮೂರ್ ನಾಲ್ಕು ಆ್ಯಪ್ ಇದ್ದೇ ಇರುತ್ತೆ, ಬಟ್ ಯಾರಿಗೂ ಅರ್ನಿಂಗ್ಸ್ ಆಗಲ್ಲ. ಅದಕ್ಕೆ ಅವ್ರಿಗೆ ಗೈಡೆನ್ಸ್ ಮಾಡೋದು ಗೊತ್ತಿರಲ್ಲ, ಐಡಿಯಾ ಹೆಂಗ್ ಮಾಡ್ಬೇಕು ಅಂತ ಹೇಳ್ಕೊಡೋರು ಕೂಡ ಗೊತ್ತಿರಲ್ಲ. ಹಾಗಾಗಿ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ತರ ಟಿಪ್ಸ್ ನ follow ಮಾಡಿ, ಖಂಡಿತವಾಗಿ ನಿಮ್ಮ ಅರ್ನಿಂಗ್ಸ್ ಇನ್ಕ್ರೀಸ್ ಆಗೇ ಆಗುತ್ತೆ. ನೀವು ಜಸ್ಟ್ ಒಂದ್ ವಾರ ಟ್ರೈ ಮಾಡಿ, ಪರವಾಗಿಲ್ಲ ನಿಮ್ಗೆ, ಆಯ್ತಾ? ಆಗಿಲ್ಲ ಅಂದ್ರೆ ನೀವು ಮತ್ತೆ ನೀವು ಯಾವ ತರ ಡ್ಯೂಟಿ ಮಾಡ್ತಿದ್ರೆ ಹಂಗೆ ಮಾಡಿ. ಎಷ್ಟು ನಾನು ಹೇಳತಕ್ಕಂಥದ್ದು, ಒಂದು ವಾರ ನೀವು ಹೋಗಿ ಈ ತರ ಮಾರ್ಕೆಟ್ ಅಲ್ಲಿ ಹೋಗಿ ಟ್ರೈ ಮಾಡಿ ನೋಡಿ, ಅರ್ನಿಂಗ್ಸ್ ಆಗೇ ಆಗುತ್ತೆ. ಕೆಲವ್ರು ಅಂತಾರೆ, ಅಯ್ಯೋ ಮಾರ್ಕೆಟ್ ಅಪ್ಪ ಬೇಡ, ಸಿಕ್ಕಾಪಟ್ಟೆ ಟ್ರಾಫಿಕ್, ಅಲ್ಲಿ ಹೋಗಕ್ಕಾಗಲ್ಲ, ಹಂಗೆ ಹಿಂಗೆ ಹಿಂಸೆ. ನಿಜವಾಗ್ಲೂ ಏನೂ ಇಲ್ಲ ಫ್ರೆಂಡ್ಸ್. ಪ್ರತಿನಿತ್ಯ ನಾವು ಎವ್ರಿ ಡೇ ಎಸ್ ಪಿ ರೋಡ್ಗೆ ಹೋಗೇ ಬರೋದು. ಪ್ರತಿನಿತ್ಯ ನಾವೆಲ್ಲೂ ಹೋಗಲ್ಲ, ಒಂದು ಟ್ರಿಪ್ ಎಸ್ ಪಿ ರೋಡ್ ಹೋಗ್ತೀವಿ, ಬರ್ತೀವಿ ಮನೆ ಕಡೆ. ನಮ್ದೆಲ್ಲ ಪರ್ಸನಲ್ ಆರ್ಡರ್ ಇರೋದ್ರಿಂದ ನಮಗೆ ಬೇರೆ ನಾನು ಯಾವ್ದು ಲೋಕಲ್ ಆರ್ಡರ್ ಮಾಡಲ್ಲ ಅಂತೀರ. ನೀವು ಮಾಡ್ತೀರಾ ಲೋಕಲ್ ಆರ್ಡರ್ ಅಂತ, ನಾನು ಯಾವ್ದು ಮಾಡಲ್ಲ. ಯಾಕೆ ನಮ್ದೆಲ್ಲ ಆಲ್ಮೋಸ್ಟ್ ನೂರಕ್ಕೆ ಏಯ್ಟಿ ಪರ್ಸೆಂಟ್ ಪರ್ಸನಲ್ ಆರ್ಡರ್ ಇರೋದ್ರಿಂದ ಜಸ್ಟ್ ಒಂದ್ ಟ್ರಿಪ್ ಮಾರ್ಕೆಟ್ ಹೋಗಿ ಮನೆ ಕಡೆ ಬಂದ್ರೆ ಆಗೋಯ್ತು, ನಮ್ಮ ಡೈಲಿ ಟಾರ್ಗೆಟ್ ಏನಿದೆ ಕ್ಲಿಯರ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವತ್ತೂ ಇನ್ ಮುಂಚೆ ಎಲ್ಲ ಮಾಡ್ತಾ ಇದ್ದು, ಲೋಕಲ್ ಆರ್ಡರ್ ಮಾಡ್ತಾ ಇದ್ದು, ಎಲ್ಲ ಲಾಂಗ್ ಆರ್ಡರ್ ಎಲ್ಲ ಮಾಡ್ತಾ ಇದ್ದು. ಬಟ್ ಅವಾಗೆಲ್ಲ ಕಮ್ಮಿ ಇತ್ತು ಲೋಕಲ್ ಆರ್ಡರ್, ನಿಮ್ಗೆ ಗೊತ್ತಿರ್ಬೇಕು. ಅವಾಗ ಯಾವ ಡೆಲಿವರಿ ಆ್ಯಪ್ ಕೂಡ ಇರ್ಲಿಲ್ಲ. ತುಂಬಾ ವರ್ಷಗಳ ಹಿಂದೆ ಬರೀ ರಾಪಿಡೋ ಅಂಡ್ ಪೋರ್ಟರ್ ಇತ್ತು. ರಾಪಿಡೋದಲ್ಲಿ ಪಾರ್ಸಲ್ ಕಮ್ಮಿ ಬರ್ತಾ ಇತ್ತು, ಪೋರ್ಟ್ರಲ್ಲೂ ಅಷ್ಟೇ ಆರ್ಡರ್ ಅಷ್ಟು ಬರ್ತಾ ಇರಲಿಲ್ಲ. ಹಂಗಾಗಿ ಅವಾಗೆಲ್ಲ ಏನು ವರ್ಕೌಟ್ ಆಗ್ತಿರ್ಲಿಲ್ಲ, ಅಮೌಂಟ್ ಕೂಡ ಕಮ್ಮಿ ಇತ್ತು. ಇವಾಗೆಲ್ಲ ಗೊತ್ತಿರ್ಬೇಕು, ಆ್ಯಪ್ಗಳು ಕೂಡ ಜಾಸ್ತಿ ಆಗಿರೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಅವ್ರವ್ರಿಗೆ. ಹಂಗಾಗಿ ಸ್ವಲ್ಪ ಅಮೌಂಟ್ ಚೆನ್ನಾಗ್ ಬರುತ್ತೆ. ಲಾಂಗ್ ಆರ್ಡರ್ ಅಲ್ಲಿ ಬರ್ತಕ್ಕಂಥ ಅಮೌಂಟ್ ಕಮ್ಮಿನೇ ನಿಮಗೆ ಪ್ರಕಾರ ಹೇಳಿರ್ಬೇಕು ಗೊತ್ತಿರ. ನಲ್ವತ್ತು ಕಿಲೋಮೀಟರ್ ಹೋಗ್ತೀರಾ ಅಂದ್ರೆ ನಿಮಗೆ ಬರೋದೇ ನಾನೂರು ರೂಪಾಯಿ ಎಲ್ಲ ಕಮಿಷನ್ ಕಟ್ಟಾಗಿ. ಅದೇ ನೀವು ಲೋಕಲ್ ಆರ್ಡರ್ ಮಾಡ್ತೀರಾ ಅಂದ್ರೆ ಐದು ಕಿಲೋಮೀಟರ್ ನೂರು ರೂಪಾಯಿ ಬರುತ್ತೆ, ಒಂದು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ ಬೀಳುತ್ತೆ ನಿಮಗೆ ಮಾರ್ಕೆಟ್ ಸರೌಂಡಿಂಗ್ ಮಾತ್ರ ಮಾಡಿದ್ರೆ. ಸುಮ್ಮನೆ ಲಾಂಗ್ ಆರ್ಡರ್ ತಗೊಂಡ್ರೆ ಹತ್ತು ರೂಪಾಯಿ ಕಿಲೋಮೀಟರ್. ಹಂಗಾಗಿ ತುಂಬಾ ಲಾಸು. ಲೋಕಲ್ ಆರ್ಡರ್ ಅಲ್ಲಿ ನಾಲ್ಕು ಆರ್ಡರ್ ಎತ್ಕೊಂಡು ಹೋದ್ರೆ ಎಷ್ಟಾಯ್ತು? ಐದು ಕಿಲೋಮೀಟರ್ಗೆ ನಾನೂರಿಂದ ಐನೂರು ರೂಪಾಯಿ. ಹಂಗಾಗಿ ತುಂಬಾ ಬೆನಿಫಿಟ್ ಇದೆ. ಮತ್ತೆ ಟ್ರಾಫಿಕ್ ಅಷ್ಟೇ, ಮಾರ್ಕೆಟ್ ಸುತ್ತಮುತ್ತ ಈ ಟ್ರಾಫಿಕ್ ಏನಿರಲ್ಲ. ಇವಾಗ ಸ್ವಲ್ಪ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಜೆ ಸಿ ರೋಡ್, ಹಂಗಾಗಿ ಅದೊಂದು ಜಾಮ್ ಆಗುತ್ತೆ, ಆ ಕಡೆ ಹೋಗ್ಬೇಡಿ, ಚಿಕ್ಕಪೇಟೆ ಕಡೆ ಹೋಗ್ಬೇಡಿ. ಅದ್ ಬಿಟ್ರೆ ಅವಿನ್ಯೂ ರೋಡ್ ಎಲ್ಲ ಸ್ವಲ್ಪ ಜಾಮ್ ಇರ್ತದೆ, ಆ ಕಡೆ ಎಲ್ಲ ಎತ್ಕೋಬೇಡಿ. ನೋಡಿ ಎತ್ಕೊಳ್ಳಿ, ನಿಮಗೆಲ್ಲ ಅಡ್ರೆಸ್ ತೋರಿಸ್ಬಿಡ್ತಾನೆ ಆರ್ಡರ್ ಬಂದಾಗ, ಪಿಕಪ್ ಎಲ್ಲಿದೆ, ಡ್ರಾಪ್ ಎಲ್ಲಿದೆ, ಪ್ರತಿಯೊಂದು ಡೀಟೇಲ್ಸ್ ಬರುತ್ತಲ್ವಾ, ನೋಡ್ಕೊಂಡು ಎತ್ಕೊಳ್ಳಿ. ಮತ್ತೆ ನೀವು ಔಟ್ ಸೈಡ್ ಅಷ್ಟೇನೆ, ಒಂದ್ ಎರಡು ಆರ್ಡರ್ ಮಿಸ್ ಮಾಡಿದ್ರೆ ಟೈಮ್ ಕೂತ್ಕೊಳತ್ತೆ, ಮತ್ತೆ ಬೇರೆ ಯಾವ್ದಾರು ಆರ್ಡರ್ ಬಂದ್ರೆ ಎತ್ತಕ್ಕಾಗಲ್ಲ, ಬೇರೆಯವ್ರು ತಗೊಂಡ್ಬಿಡ್ತಾರೆ. ಆದ್ರೆ ಮಾರ್ಕೆಟ್ ಅಲ್ಲಿ ಹಂಗಲ್ಲ, ನೀವು ಎಷ್ಟು ಆರ್ಡರ್ ಬಂದು ಟೈಮ್ ಕುತ್ಕೊಂಡ್ರು ಕೂಡ ಎಲ್ಲ ಆರ್ಡರ್ ನಿಮಗೆ ಫಿಕ್ಸ್ ಬರುತ್ತೆ, ಯಾರು ತಗೊಳಲ್ಲ. ಹಂಗಾಗಿ ನೀವು ನೀಟಾಗಿ ಅಡ್ರೆಸ್ ಎಲ್ಲ ಓದ್ಕೊಂಡು ಎಲ್ಲಿ ಪಿಕಪ್ ಎಲ್ಲಿದೆ ಡ್ರಾಪ್ ಅಂತ ನೀಟಾಗಿ ಅಡ್ರೆಸ್ ಎಲ್ಲ ಓದ್ಕೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಆರ್ಡರ್ ಎತ್ಕೊಂಡ್ಬಂದ್ ನೀವು. ಹಂಗಾಗಿ ನಿಮ್ಗೆ ಏನು ತೊಂದರೆ ಆಗಲ್ಲ ಮಾರ್ಕೆಟ್ ಅಲ್ಲಿ. ಟ್ರಾಫಿಕ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ನಾನು ಏನ್ ಹೇಳಿದ್ನ ಇವಾಗ ಏರಿಯಾಗಳು, ಆ ಕಡೆ ಎಲ್ಲ ಟ್ರಾಫಿಕ್ ಇರೋದೇ ಇಲ್ಲ ಆಲ್ಮೋಸ್ಟ್.
ಬೆಂಗ್ ಸಿಟಿ ಒಳಗಡೆ ಇರ್ತಕ್ಕಂಥ ಟ್ರಾಫಿಕ್ ಮಾರ್ಕೆಟ್ ಹತ್ರ ಅಲ್ಲಿರಲ್ಲ ಟ್ರಾಫಿಕ್. ನಿಜ ಒಂದು ವಾರ ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳದ್ನಲ್ವಾ, ಈ ತರ ಟಿಪ್ಸ್ ನ follow ಮಾಡಿ, ಈ ತರ ಐಡಿಗಳು ಇಟ್ಕೊಂಡು ಆರ್ಡರ್ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಇನ್ಕ್ರೀಸ್ ಅರ್ನಿಂಗ್ಸ್ ಇನ್ಕ್ರೀಸ್ ಆಗಿಲ್ಲ ಅಂದ್ರೆ ಕೇಳಿ, ನಿಜವಾಗ್ಲೂ ಆಗತ್ತೆ. ಈ ತರ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ. ನಮ್ಮ ಫ್ರೆಂಡ್ಸ್ ಕೂಡ ತುಂಬಾ ಜನ ಮಾಡ್ತಾ ಇದಾರೆ. ಮುಂಚೆ ಎಲ್ಲ ಲಾಂಗ್ ಎತ್ಕೊಂಡು ಹೋಗ್ತಾ ಇದ್ರು. ಲಾಂಗ್ ಹೋಗಿ ಹೋಗಿ ಅವ್ರಿಗೂ ಬೇಜಾರಾಯ್ತು, ಪೆಟ್ರೋಲ್ ವೇಸ್ಟ್, ಮತ್ತೆ ಖಾಲಿ ಬರ್ಬೇಕು. ತುಂಬಾ ಜನ ಇವಾಗ ಏನಿಲ್ಲ, ಬೆಳಿಗ್ಗೆ ಹನ್ನೊಂದು ಗಂಟೆ ಮಾರ್ಕೆಟ್ಗೆ ಹೋಗ್ಬಿಟ್ರೆ ಸರ್ಜಾನ್ ಆಗುತ್ತೆ. ಆ ಟೈಮಲ್ಲಿ ಬರೀ ಅಲ್ಲೇ ಲೋಕಲ್ ಆರೆ ಹೊಡ್ಕೊಂತಾರೆ ಸಂಜೆವರೆಗೂ. ಚಿಕ್ಕ ಚಿಕ್ಕವನೇ ಎರಡು ಮೂರು ಐಡಿ ಇಟ್ಕೊಂಡು ಆರಾಮಾಗಿ ಎರಡರಿಂದ ಮೂರ್ ಸಾವಿರ ಅರ್ನಿಂಗ್ಸ್ ಮಾಡ್ಕೊಂಡು ಮತ್ತೆ ಮನೆ ಕಡೆ ಬರ್ಬೇಕಾದ್ರೆ ಒಂದ್ ಯಾವ್ದಾರು ಲಾಂಗ್ ಒಂದ್ ಎರಡು ಹಾಕೊಂಡು ಬಂದ್ಬಿಡ್ತಾರೆ. ಆರ್ ಗಂಟೆ ಒಳಗೆಲ್ಲ ಮನೆಗೆ ಬಂದ್ಬಿಡ್ತಾರೆ. ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಹೋದ್ರೆ ಆರ್ ಗಂಟೆಗೆ ಎಂಟು ಅವರ್ ಡ್ಯೂಟಿ. ಏನು ಕಂಪ್ನಿಲಿ ಒಂದ್ ಎಂಟು ಅವರ್ ಡ್ಯೂಟಿ ಮಾಡ್ತಿರಲ್ಲ, ಕಂಪ್ನಿಗೂ ಅಷ್ಟೇ ಹೋಗಕ್ ಒನ್ ಅವರ್, ಬರಕ್ ಒನ್ ಅವರ್, ಎಂಟು ಅವರ್ ಡ್ಯೂಟಿ ಅಂದ್ರೆ ಅಲ್ಲೇ ಒಂದ್ ಹತ್ತು ಅವರ್ ಆಗೋಗುತ್ತೆ. ಇದು ಅಷ್ಟೇನೆ, ಹೋಗಕ್ ಒನ್ ಅವರ್ ಆಗ್ಬೋದು, ಬರಕ್ ಒನ್ ಅವರ್ ಆಗ್ಬೋದು. ಒಂದ್ ಹತ್ತು ಅವರ್ ಅಲ್ಲಿ ನಿಮ್ಮ ಡ್ಯೂಟಿ ಕೂಡ ಮುಗಿದೋಗ್ಬಿಡುತ್ತೆ. ಅರ್ನಿಂಗ್ಸ್ ಕೂಡ ಅಷ್ಟೇ ಆಗುತ್ತೆ, ಎರಡೂವರೆಯಿಂದ ಮೂರ್ ಸಾವಿರ ಆರಾಮ ಮಾಡ್ಬೋದು. ತಿಂಗ್ಳಿಗೆ ಹೆಂಗಿಲ್ಲ ಅಂದ್ರೆ ನೀವು ಎಲ್ಲ ಸಂಡೇ ತೆಗೆದು ನಿಮ್ಮ ಪರ್ಸನಲ್ ಏನೋ ರಜಾ ಹಾಕಿರೋ ಇವೆಲ್ಲ ತೆಗೆದು ತಿಂಗ್ಳಿಗೆ ನೀವು ಒಂದ್ ಎಪ್ಪತ್ ಸಾವಿರ, ಅರವತ್ತರಿಂದ ಎಪ್ಪತ್ ಸಾವಿರ ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು. ನಮ್ ಪ್ರಕಾರ ಇದು ಗ್ಯಾರಂಟಿ ಆಗುತ್ತೆ. ಎಷ್ಟೋ ಜನ ಅಂದ್ಕೊಂತಾರೆ ತಿಂಗ್ಳಿಗೆ ಮೂವತ್ ಸಾವಿರ ಉಳ್ಸಕ್ಕಾಗ್ತಿಲ್ಲ ಡೆಲಿವರಿ ಫೀಲ್ಡ್ಗಿಂತ. ಹೊರಗಡೆ ಎಲ್ಲ ಮಾಡಿದ್ರೆ ಮೂವತ್ ಸಾವಿರನು ಉಳ್ಸಕ್ ಆಗಲ್ಲ, ಡೈಲಿ ಒಂದ್ ಸಾವಿರನು ಉಳ್ಸಕ್ ಆಗಲ್ಲ, ಖರ್ಚು ಅಷ್ಟೇ ಬರುತ್ತೆ. ಅದೇ ನೀವು ಔಟ್ ಸೈಡ್ ಮಾರ್ಕೆಟ್ ಸರೌಂಡಿಂಗ್ ಮಾಡ್ಕೊಂಡ್ರೆ ನಿಜ ಡಬಲ್ ಅರ್ನಿಂಗ್ಸ್ ಉಳಿಸುವ ಆಗತ್ತೆ ನಿಮ್ದು. ಮೂವತ್ ಸಾವಿರ ಆಗತ್ತೆ, ತಿಂಗಳಿಗೆ ಅರವತ್ ಸಾವಿರ ಸೇವ್ ಮಾಡ್ಬೋದು ನೀವು ಎಲ್ಲ ಖರ್ಚು ಕಳೆದು. ಹೇಳಿದ್ನಲ್ಲ, ಪೆಟ್ರೋಲ್ ಕೂಡ ಕಮ್ಮಿನೇ ಹೋಗೋದು. ಲಾಂಗ್ ಆರ್ಡರ್ ಅಲ್ಲಿ ಖರ್ಚು ಪೆಟ್ರೋಲ್ ಜಾಸ್ತಿ ಹೋಗುತ್ತೆ, ಲೋಕಲ್ ಆರ್ಡರ್ ಅಲ್ಲಿ ಪೆಟ್ರೋಲ್ ಕಮ್ಮಿ ಹೋಗುತ್ತೆ, ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಗಾಡಿ ಮೇಂಟೆನೆನ್ಸ್ ಕೂಡ ಅಷ್ಟೇ ಕಡಿಮೆ ಬರುತ್ತೆ ನಿಮಗೆ. ಆ, ಹೊರಗಡೆ ಓಡಾಡೋ ತರ ಎಲ್ಲ ಲಗೇಜ್ ಜಾಸ್ತಿ ವೆಯ್ಟ್, ನಾಲ್ಕು ನಾಲ್ಕು ಆರ್ಡರ್ ಹಾಕೊಂಡು ಹೋಗ್ತಾರೆ, ಹೊರಗಡೆ ಎಲ್ಲ ವೆಯ್ಟ್ ಜಾಸ್ತಿ ಕೊಟ್ಬಿಡ್ತಾರೆ, ನಲವತ್ತೈವತ್ತು ಕೆಜಿ. ಗಾಡಿ ಕೂಡ ಬೇಗ ಹಾಳಾಗೋಗ್ಬಿಡುತ್ತೆ, ಸಾಕಪ್ ಗೇರ್ ಹೋಗೋದು, ಬೇರೆ ಏನಾದ್ರು ಪಾರ್ಟ್ಸ್ಗಳು ಹಾಳಾಗೋಗೋದು, ಅವಕ್ಕೆಲ್ಲ ಖರ್ಚು ಜಾಸ್ತಿ. ಮಾರ್ಕೆಟ್ ಸರೌಂಡಿಂಗ್ ಮಾಡೋದ್ರಿಂದ ಚಿಕ್ಕ ಚಿಕ್ಕ ಪಾರ್ಟ್ಸ್ ಕೊಡ್ತಾರೆ ನಿಮಗೆ. ಗಾಡಿಗೆ ಕೂಡ ಯಾವುದೇ ತರ ಅಷ್ಟು ಹೆವಿ ವೆಯ್ಟ್ ಆಗದೆ ಇರೋದ್ ಕಾರಣ ಗಾಡಿ ಕೂಡ ಸೇಫ್ ಆಗಿರುತ್ತೆ ಅಂತ ಹೇಳ್ತೀನಿ. ಏನ್ ಗೊತ್ತೋ ಅದ್ರ ಬಗ್ಗೆ ಮಾಹಿತಿ ಕೂಡ ನಿಮ್ಗೂ ತಿಳಿಸಿದೀನಿ. ಇದನ್ನ follow ಮಾಡೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಗೊತ್ತಿರೋರು ಕೆಲವರು ತುಂಬಾ ವರ್ಷದಿಂದ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಹೊಸದಾಗಿ ಯಾರೆಲ್ಲ ಬಂದಿರ್ತಾರೆ ಅವ್ರಿಗೆ ಏನು ಗೊತ್ತಿರಲ್ಲ ಡೆಲಿವರಿ ಫೀಲ್ಡ್ ಬಗ್ಗೆ ಹೆಂಗ್ ಮಾಡ್ಬೇಕು ಅಂತ. ಅದಕ್ಕೋಸ್ಕರ ಅವ್ರಿಗೂ ಒಳ್ಳೆ ಟಿಪ್ಸ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ತಿಳಿಸಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ have a nice day friends.